ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ನೀರಿನ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಅಂದರೆ ನೀರನ್ನು ಬಳಸುವ ಮೊದಲು ಹೇಳಲೇಬೇಕಾದ ಪ್ರಮುಖ ಶ್ಲೋಕ ಇದಾಗಿದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ನೀರಿನಲ್ಲಿ ಪವಿತ್ರವಾದ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಮತ್ತು ಕಾವೇರಿಯರ ಉಪಸ್ಥಿತಿಯನ್ನು ನಾನು ಆಹ್ವಾನಿಸುತ್ತೇನೆ. ಈ ಶ್ಲೋಕದ ವಿವರಗಳು ಹೀಗಿವೆ. ಇದು ಬಹಳ ಜನಪ್ರಿಯವಾದ ಶ್ಲೋಕ. ಸಾಮಾನ್ಯವಾಗಿ ಸ್ನಾನ ಮಾಡುವ ಮೊದಲು ಇದನ್ನು ಪಠಿಸಲಾಗುತ್ತದೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಮತ್ತು ಕಾವೇರಿಗಳು ಪವಿತ್ರ ನೀರನ್ನು ಆಹ್ವಾನಿಸುವ ಮೂಲಕ ಈ ಶ್ಲೋಕವು ನೀರನ್ನು ಶುದ್ಧೀಕರಿಸುತ್ತದೆ. ಈ ಶ್ಲೋಕದ ಪ್ರಯೋಜನವನ್ನು ಹೇಳುವುದಾದರೆ, ಈ ಶ್ಲೋಕವು ನೀರನ್ನು ಸಕಾರಾತ್ಮಕ ಶಕ್ತಿಯಿಂದ ತುಂಬಿ ಚಾರ್ಜ್ ಮಾಡುತ್ತದೆ ಮತ್ತು ಶುದ್ಧೀಕರಿಸುತ್ತದೆ. ನಿಮಗೆ ಈ ಚಾನಲ್ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.